ದರ್ಶನ್ ಅಭಿಮಾನಿಯಿಂದ ಪಂಚರ್ ಅಂಗಡಿ ಯುವಕನಿಗೆ ಕೊಲೆ ಬೆದರಿಕೆ. ಯಾದಗಿರಿ ಅಭಿ ಅನ್ನೋ ಯುವಕನಿಗೆ ಜೀವ ಬೆದರಿಕೆ. ದರ್ಶನ್ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ರಾಜು ಎನ್ನುವಾತನಿಂದ ಬೆದರಿಕೆ. ಬಾಸ್ ಬಾಸ್ ಎಂದು ಯಾಕೆ ಇಡ್ತೀರಿ, ಬಕೆಟ್ ಯಾಕೆ ಇಡ್ತೀರಿ, ತಾಯಿ ತಂದೆಗೆ ಬಕೆಟ್ ಹಿಡಿಯಿರಿ ಎಂದು ಸ್ಟೇಟಸ್ ಇಟ್ಟಿದ್ದ ಅಭಿ. ಈ ವೇಳೆ ಅಭಿಗೆ ಕಾಲ್ ಮಾಡಿ ಜೀವಂತ ಸುಡೋದಾಗಿ ಬೆದರಿಸಿದ್ದ ರಾಜು. ನಿನ್ನ ಮನೆ ಹಾಗೂ ಅಂಗಡಿಗೆ ಬೆಂಕಿ ಹಚ್ಚಬೇಕಾಗುತ್ತೆ, ಬಾಸ್ ಅಂದ್ರು ಅಷ್ಟೇ, ಡಿ ಬಾಸ್ ಅಂದ್ರು ಅಷ್ಟೇ, ಬಾಸ್ ಬಗ್ಗೆ ಮಾತನಾಡಿದ್ರೆ ಖಾಲಿ ಆಗ್ತಿದೀ ನೀನು, ಅಂಗಡಿ ಸಮೇತ ಬೆಂಕಿ ಹಚ್ತಾರೆ, ಕೂಡಲೇ ಕ್ಷಮೆ ಕೇಳಿ ವಿಡಿಯೋ ಮಾಡಿ ಹಾಕು, ಹಾಕಿರೋ ವಿಡಿಯೋ ಡಿಲೀಟ್ ಮಾಡು ಎಂದು ಬೆದರಿಕೆ ಹಾಕಿರೋ ದರ್ಶನ ಅಭಿಮಾನಿ ಸಂಘದ ಜಿಲ್ಲಾಧ್ಯಕ್ಷ ರಾಜು. ದರ್ಶನ ಅಭಿಮಾನಿಯಿಂದ ಯುವಕನಿಗೆ ಜೀವ ಬೆದರಿಕೆ ಪ್ರಕರಣ. ಜೀವ ಬೆದರಿಕೆ ಹಾಕಿದ ರಾಜು ನನ್ನ ವಶಕ್ಕೆ ಪಡೆದ ಯಾದಗಿರಿ ನಗರ ಠಾಣೆ ಪೊಲೀಸರು. ದರ್ಶನ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ರಾಜು ಆಡಿಯೋ ವೈರಲ್ ಆಗ್ತಿದ್ದಂತೆ ಅಲರ್ಟ್ ಆದ ಪೊಲೀಸರು.
ಕೊಟ್ಟಿದ್ದಾರೆ ಅಂದ್ರೆ ಸರ್, ದರ್ಶನ್ ಅಭಿಮಾನಿ ಹಾಕಿ ಕೊಟ್ಟಂಗ ಸರ್. ಅವರಾಗಿ ದರ್ಶನ್ ಅಭಿಮಾನಿ ಹಾಕಿ ಕೊಟ್ಟಂಗ ಸರ್.
ಓಕೆ.
ನೀವು ಬೆದರಿಸಿದ ವಿಡಿಯೋ ದರ್ಶನ ಅಭಿಮಾನಿ ಕಳಿಸಿದ್ರು.
ತಗೋರಿ ಪಾಟೀಲ್.
ಹಾ, ಅವರೇ.